ಇಲ್ಲಿ ಬಂದಿರುವಂಥ ಸಂದರ್ಭ ಪ್ರತಿಯೊಂದು ಜೀವನದಲ್ಲೂ ಬರೋದು ಸಹಜ. ಆದರೆ ಇವರಿಗೆ ಬಂದಿರುವಂಥ ಪರಿಸ್ಥಿತಿ ದೇವರು ಯಾರಿಗೂ ಕೊಡಬಾರ್ದು. ಯಾಕೆ ಗೊತ್ತಾ? ಇದು ಪ್ರತಿಯೊಬ್ಬರು ನೋಡಬೇಕು, ಕೇಳಬೇಕು ಅಂತ ವಿಷಯ ಇದು.
ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಸೋಮವಾರ. ಇವತ್ತಿನ ವ್ಲಾಗ್ ಬಂದು ಸೋಮವಾರದಾಗಿರುತ್ತೆ. ಟೈಮು 7:45. ಏನಪ್ಪ ಇವತ್ತು ಡೈಲಿ 5 ಗಂಟೆಗೆ ಎದ್ದು ವಿಡಿಯೋ ಮಾಡ್ತಾಯಿದ್ಲು, ಇವತ್ತು ನೋಡಿದ್ರೆ 7:45 ಟೈಮು ಅಂತಿದ್ದಾಳೆ ಅಂತ ಅಂದ್ಕೊಂಡ್ರೆ ಹೌದು. ಇವತ್ತು ನಾನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ. ಇಡೀ ಫ್ಯಾಮಿಲಿ ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಿ. ಆದಷ್ಟು ನಾನು ಟ್ರೈ ಮಾಡ್ತೀನಿ, ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಏನು ಇವತ್ತು ಅಂತ ಹೇಳಿ ನಿಮಗೆ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರಿದ್ದೀರಾ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ಹೇಳಿ ನಮ್ಮ ಒಂದು ಜೀವನ ಹೇಗೆ ಇದೆ, ನಮ್ಮ ಜೀವನ ಒಂದು ಬಡಸ್ತನದ ಜರ್ನಿ ನಮ್ಮದು ಇದೆ, ನಿಮ್ಗೆ ಹೇಗೆ ಅನಿಸುತ್ತೆ ನಮ್ಮ ಜೀವನದ ಬಗ್ಗೆ ಅಂತ ಹೇಳಿ ಕಮೆಂಟ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ನಿನ್ನೆ ಒಂದು ನಾನು ವಿಡಿಯೋ ಹಾಕಿದ್ದೆ. ಆ ವಿಡಿಯೋದಲ್ಲಿ ಒಬ್ಬರು ನನಗೆ ಕಮೆಂಟ್ ಹಾಕಿದರು. ಅವರನ್ನ ನಾನು ಗುರು ಅಂತಲೇ ಭಾವಿಸ್ತೀನಿ. ಈ YT ಲೋಕದಲ್ಲಿ ನನಗೆ ಅವರು ಗುರುನೇ. ನಾನು YT ಇರ್ತೀನೋ ಬಿಡ್ತೀನೋ ಅದು ನನಗೆ ಗೊತ್ತಿಲ್ಲ, ಬಟ್ ಅವ್ರು ಯಾವತ್ತಿದ್ರೂ ನನಗೆ ಅವರು ನನಗೆ ಒಂದು ಗುರು ಸ್ಥಾನ ನಾನು ಅವ್ರಿಗೆ ಕೊಟ್ಟಿದ್ದೀನಿ. ಅದು ನನ್ನ ಜೀವನದಲ್ಲಿ ನನ್ನ ಮನಸ್ಸಲ್ಲಿ ಶಾಶ್ವತವಾಗಿರುತ್ತೆ. ಅದು ಯಾರು ಅಂತ ಅಂದರೆ ಚಂದ್ರಿಕಾ ಕನ್ನಡ ವ್ಲಾಗ್ ಅಂತ ಇದ್ದಾರೆ, ಚಂದ್ರಿಕಾ ಸಿಸ್ಟರ್. ನಿನ್ನೆ ಅವರು ಒಂದು ಮಾತು ಹೇಳಿದರು ನನಗೆ, ಯಾರೇನೇ ಅನ್ನಲಿ ನಿನ್ನ ನಾಲ್ಗೆನ ನೀನು ಕೆಡಿಸ್ಕೋಬೇಡ, ನೀನು ತಪ್ಪಾಗಿ ಕೆಟ್ಟದಾಗಿ ನೀನು ಮಾತಾಡಬೇಡ ಅಂತ. ಸಾರಿ ಸಿಸ್ಟರ್, ಹೌದು, ನಾನೊಂದು ಸ್ವಲ್ಪ ನಿನ್ನೆ ಕೆಟ್ಟದಾಗಿ ಒಂದು ನಿನ್ನೆ ಹಾಕಿರೋ ಅಂಥ ವಿಡಿಯೋದಲ್ಲಿ ನನ್ನ ಮನಸ್ಸಿಗೆ ಬೇಜಾರಾಗಿದ್ದಕ್ಕೆ ಆ ಥರ ಮಾತಾಡಿದ್ದೆ ನಾನು. ಇನ್ಮೇಲೆ ನಿಮಗೆ ನಿಮ್ಮ ಮನಸ್ಸಿಗೆ ನಾನು ಬೇಜಾರು ಮಾಡಲ್ಲ. ಹೌದು, ನಾನು ಇನ್ಮೇಲೆ ನಿಜವಾಗ್ಲೂ ಹೇಳ್ತಿದ್ದೀನಿ, ಮಾತಾಡಲ್ಲ ನಾನು. ದೇವರಿದ್ದಾನೆ ನೋಡ್ಕೊತಾನೆ ಅಷ್ಟೇ. ಆದರೆ ಜನಕ್ಕೆ ಹೇಳೋದಿಷ್ಟೇ, ನಾನು ಚಿಕ್ಕದ್ರಿಂದ ಕಷ್ಟ ತುಂಬ ಪಟ್ಟಿದ್ದೀನಿ, ಈಗಲೂ ಅಷ್ಟೇ ನನ್ನ ಜೀವನದಲ್ಲಿ ಕಷ್ಟಪಡ್ತಿದ್ದೀನಿ. ನಾನು ಸೋಲು ಕಷ್ಟಪಡೋಕ್ಕೆ ನಾನು ಯಾವತ್ತೂ ಸೋಲು ಒಪ್ಪಲ್ಲ. ಎಷ್ಟೇ ಕಷ್ಟ ಇದ್ದರೂ ನನ್ನ ಜೀವನದಲ್ಲಿ ನಾನು ಕಷ್ಟಪಟ್ಟು ನಾನು ಮುಂದೆ ಬರ್ತೀನಿ ಹೊರತು ಒಬ್ಬರು ಮಾತು ಕೇಳೋಕೆ ನನಗಾಗೋದಿಲ್ಲ. ಅಂದರೆ ನಾನು ಕೆಟ್ಟದಾಗಿದ್ದರೆ ಮಾತ್ರ ನಾನು ಕೇಳೋಕ್ಕೆ ಸಾಧ್ಯ, ಆದರೆ ಇಲ್ದಲೇ ಇದ್ದು ನಾನು ಕೇಳಬೇಕಂದ್ರೆ ನನಗಾಗೋದಿಲ್ಲ. ನನ್ನ ತಲೆ ತೆಗೆದ್ರೂ ನಾನು ತಪ್ಪು ಮಾಡದೇ ಇರೋ ತಪ್ಪನ್ನು ನಾನು ಒಪ್ಪೋದಿಲ್ಲ. ಆದರೆ ನಾನು ತಪ್ಪಿದರೆ ನಾನು ಯಾರು ಏನೇ ಅಂದರೂ ನನ್ನ ತಲೆ ಬಗ್ಗಿಸ್ಬಿಡ್ತೀನಿ ಅಂಥವಳು ನಾನು.
ನನ್ನ ಜೀವನದಲ್ಲಿ ಒಂದು ತಪ್ಪು ಯಾರೂ ಹಿಂಗೆ ಬೆಳ್ ತೋರಿಸ್ಬಾರ್ದು ಅನ್ನೋ ಮಟ್ಟಕ್ಕೆ ನಾನು ಕಷ್ಟಪಡ್ತೀನಿ, ಮಣ್ಣು ಹೊರ್ತೀನಿ, ಕೂಲಿ ಮಾಡ್ತೀನಿ. ನೀವು ಕೂಲಿ ಕೆಲಸ, ನೀವು ಎಂಥ ಕಷ್ಟದ ಕೆಲಸ ಕೊಡಿ, ನಾನು ಮಾಡೋಕ್ಕೆ ಸಿದ್ಧ. ಆದರೆ ಯಾವುದೇ ಕಾರಣಕ್ಕೂ ನಾನು ನಮ್ಮ ಒಂದು ಸಂಸ್ಕೃತಿಯನ್ನು, ನಮ್ಮ ಒಂದು ದೇಶ ಸಂಸ್ಕೃತಿ ಆಗಿರ್ಬೋದು, ನಮ್ಮ ಒಂದು ಹೆಣ್ಣಿನ ಒಂದು ಸಂಸ್ಕೃತಿ ನಾನು ಬಿಟ್ಟು ನಡೆಯೋಕ್ಕೆ ನಾನು ಯಾವತ್ತೂ ನಾನು ಇದು ಮಾಡ್ಕೊಳ್ಳೋದಿಲ್ಲ. ಹಾಗೆ ನಾನು ಬೆಳೆದಿರೋಳು, ನನಗೆ ಅದೇ ವಾತಾವರಣದಲ್ಲಿ ನನ್ನ ತಾಯಿ ಬೆಳೆಸಿರೋದು. ಹಾಗಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾರಿ ಸಿಸ್ಟರ್, ನಿಮ್ಮ ಮನ್ಸಿಗೆ ಬೇಜಾರಾಗಿದ್ರೆ, ಮತ್ತು ಮುದ್ದು ತಮ್ಮ ನೀನು ಹಾಗೆ ಕಮೆಂಟ್ ಹಾಕಿದ್ದೆ ಕಣೋ. ಓಕೆ, ಇನ್ಮೇಲೆ ಯಾರಿಗೂ ನಾನು ಏನೂ ಮಾತಾಡೋಕ್ಕೆ ಹೋಗೋದಿಲ್ಲ. ಯಾರೇನಾದರೂ ಅಂದ್ಕೊಳ್ಳಿ, ಪರವಾಗಿಲ್ಲ, ತಲೆ ಕೆಡಿಸ್ಕೊಳ್ಳೋದಿಲ್ಲ. ದೇವರಿದ್ದಾನೆ ನೋಡ್ಕೊತಾನೆ, ದೇವ್ರ ಮೇಲೆ ಭಾರ ಹಾಕ್ತೀನಿ. ಇವತ್ತಿನ ವ್ಲಾಗ್ ಬಂದು ನಂದು ಅಡುಗೆದು ಆಗಲಿ ನಂದು ಕೆಲಸದ್ದಾಗಲಿ ಆಗಿರಲ್ಲ. ಸಾಯಂಕಾಲ ತನಕ ಆದಷ್ಟು ನಾನು ಟ್ರೈ ಮಾಡ್ತೀನಿ, ನಾನು ಏನೇನು ಮಾಡ್ತೀನಿ ಅಂತ ಹೇಳಿ. ಇವತ್ತು ನಮ್ಮ ಮನೆಯವರು ಕೂಡ ಕೆಲ್ಸಕ್ಕೆ ಹೋಗಿಲ್ಲ, ನನ್ನ ಮಗ ಸ್ಕೂಲ್ಗೆ ಹೋಗಿಲ್ಲ. ಸೊ ನಾವು ಕೂಡ ಈಗ ಟೈಮ್ ಆಗ್ತಾ ಇದೆ, ಇನ್ನೊಂದು ಹಾಫ್ ಆನ್ ಅವರಲ್ಲಿ ಎಲ್ಲ ರೆಡಿ ಆಗಬೇಕು. ಸರಿ, ಅವರು ಈಗ ಬರೋವಷ್ಟರಲ್ಲಿ ನಾನು ಕೂಡ ರೆಡಿ ಆಗಬೇಕು ಫ್ರೆಂಡ್ಸ್. ಮುಂದೆ ಮುಂದೆ ಆದಷ್ಟು ಈ ವಿಡಿಯೋನ ಮಾಡ್ತೀನಿ, ಆದಷ್ಟು ವಿಡಿಯೋನ ನೋಡಿ, ನೋಡಿದ್ರೆಲ್ಲ thank you, ಹೃದಯಪೂರ್ವಕವಾಗಿ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ ಫ್ರೆಂಡ್ಸ್, ನೆಕ್ಸ್ಟ್ ನೆಕ್ಸ್ಟ್ ನಾನು ಏನೇನು ಮಾಡ್ತಿದ್ದೀನಿ ಅಂತ ತೋರಿಸ್ತಾ ಹೋಗ್ತೀನಿ. ಹಾಲು ಬಿಸಿ ಆಗೋಕ್ಕೆ ಇಟ್ಟಿದ್ದೀನಿ ನಾನು. ಇವತ್ತು ತಿಂಡಿ ಮಾಡ್ತಾಯಿಲ್ಲ, 8 ಗಂಟೆ ಆಗ್ತಾ ಇದೆ, ತಿಂಡಿ ಇನ್ನೂ ರೆಡಿ ಇಲ್ಲ. ಹಾಲು ಇದರಲ್ಲಿ ನೋಡಿ, ಇದು ಒಂದು 300 ml ಬಾಟ್ಲಿದು. ಬಿಸಿ ಹಾಲು ಹಾಕ್ಕೊಂಡ್ರೆ ಇದು ಸಾಯಂಕಾಲದವರೆಗೂ ಬಿಸಿನೇ ಇರುತ್ತೆ. ಇವತ್ತು ಇದರಲ್ಲಿ ನಾನು ಹಾಲು ಹಾಕ್ಕೋತಾ ಇದ್ದೀನಿ ನನ್ನ ಗುಡಿಯಾಗೆ. ಮತ್ತು ಇಲ್ಲಿ ಹಾಲು ಬಿಸಿ ಆಗ್ತಾ ಇದೆ. ತಿಂಡಿ ಬಂದು ನಾನು ರಾತ್ರಿ ಬಿರಿಯಾನಿ ಮಾಡಿದ್ದೆ, ಅದೇ ಇದೆ. ರಾತ್ರಿ ಬಿರಿಯಾನಿ ಮಾಡಿದ್ದೆ, ಇದೇ ಇದೆ ತಿಂಡಿಗೆ. ಇದೇ ತಿಂಡಿ ತಿನ್ಕೋಬೇಕು ನಾವು ಬಿಸಿ ಮಾಡಿ ಬೇಗ ಬೇಗ. ಓಕೆ ಫ್ರೆಂಡ್ಸ್, ಇದು ಹಾಲು ಬಿಸಿ ಆಗಲಿ, ಮತ್ತೆ ನೆಕ್ಸ್ಟ್ ನಾನು ಏನು ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಬನ್ನಿ.
ಗುಡಿಯಾಗಿ ನೋಡಿ, ಇವತ್ತು ನಾನು ಈ ಟೋಪಿನ ಹಾಕೊಂತಾ ಇದ್ದೀನಿ, ಮತ್ತೆ ಪ್ಯಾಂಪರ್ಸ್ ಇರ್ಬೋದು, ಮತ್ತೆ ಫ್ರಾಕ್ ಬಂದು ಈ ಫ್ರಾಕ್ನ ಹಾಕ್ತಾ ಇದ್ದೀನಿ. ಈ ಫ್ರಾಕು ಮತ್ತೆ ಬಿಸ್ಕೆಟ್, ಬ್ಯಾಗಿಗೆ ಬಿಸ್ಕೆಟು, ಮತ್ತೆ ಅಮೃತಾಂಜನ್ನು, ಮತ್ತೆ ಒಂದ್ ಸ್ವಲ್ಪ ಹತ್ತಿನ ಇಟ್ಕೊಂತಾ ಇದ್ದೀನಿ. ಮತ್ತೆ ಇನ್ನೊಂದು ಎಕ್ಸ್ಟ್ರಾ ಟೀ ಶರ್ಟ್ ಆಗಿರ್ಬೋದು, ಇನ್ನೊಂದು ಎಕ್ಸ್ಟ್ರಾ ಪ್ಯಾಂಟ್ ಆಗಿರ್ಬೋದು, ಇದು ಕೂಡ ಬ್ಯಾಗಲ್ಲಿ ನಾನು ಪ್ಯಾಕಿಂಗ್ ಮಾಡ್ಕೋತಾ ಇದ್ದೀನಿ. ಗುಡಿಯಾಗ ಮಾತ್ರ, ನಮ್ದೇನು ಇಲ್ಲ. ಸೊ ಇಷ್ಟು ಗುಡಿಯಾದು ಪ್ಯಾಕಿಂಗ್ ಆಗಿರುತ್ತೆ. ಗುಡಿಯ ನೋಡಿ ಇಲ್ಲಿ ಕುಂತಿದ್ದಾಳೆ, ಎದ್ದು ಟೋಪಿ ಹಾಕೊಂಡ್ ಬಂದು ಕುಂತಿದ್ದಾಳೆ ನೋಡಿ ಯಾವ ತರ ಕೂತಿದ್ದಾಳೆ. ನಾವು ಕೂಡ ರೆಡಿ ಆಗ್ಬೇಕು.
ಟೈಮ್ ಬಂದು 8 ಗಂಟೆ ಆಗಿದೆ. 8:30, 8:45 ಅಷ್ಟರಲ್ಲಿ ನಾವು ರೆಡಿ ಆಗಬೇಕು. ಅಂದರೆ ಇದರಲ್ಲಿ ಒಂದು 10-15 ನಿಮಿಷ ಮುಂದೆ ಇದೆ ಟೈಮು. ಬೇಗ ನಾವು 8:30 ಅಷ್ಟರಲ್ಲಿ ರೆಡಿ ಆಗಬೇಕು. ಟೀ ಆಗಿದೆ, ತಿಂಡಿ ತಿನ್ಕೊಂಡು ನಾವು ರೆಡಿ ಆಗ್ತೀವಿ ಫ್ರೆಂಡ್ಸ್. ಆದಷ್ಟು ಮುಂದೆ ಮುಂದೆ ನಾನು ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ, ಬನ್ನಿ.
ನಾವೆಲ್ಲ ರೆಡಿ ಆಗಿದ್ದೀವಿ ಹೊರಡೋಕ್ಕೋಸ್ಕರ. ನೋಡಿ, ಗುಡಿಯಾಗೆ ಈ ತರ ಪ್ಯಾಕಿಂಗ್ ಮಾಡಿದ್ದೀನಿ. ಫುಲ್ಲು ಪ್ಯಾಕಿಂಗ್ ಆಗಿದ್ದಾಳೆ. ಬ್ಲೂ ಕಲರ್ ಟೋಪಿ ಹಾಕಿದ್ದಾಳೆ. ಯಾವ ತರ ಕಾಣಿಸ್ತಿದ್ದಾಳೆ ಹೇಳಿ ಬ್ಲೂ ಕಲರ್ ಟೋಪಿಯಲ್ಲಿ ಅವಳು. ಮತ್ತೆ ಫುಲ್ಲು ಪ್ಯಾಂಟು ನೋಡಿ, ಫುಲ್ಲು ಸ್ವೆಟ್ರು ಪ್ಯಾಂಟಿಗಿದ್ದು ಫುಲ್ಲು ಪ್ಯಾಕ್ ಮಾಡಿದ್ದೀನಿ ಅವಳಿಗೆ. ಚಳಿಗಿರೋದಕ್ಕೋಸ್ಕರ ನನ್ನ ಮಗನ ಈ ತರ ರೆಡಿ ಆಗಿದ್ದಾನೆ. ನಾವು ಈಗ ಹೊರಡ್ತಾ ಇದ್ದೀವಿ. ಟೈಮ್ ಬಂದು 9:30 ಆಯ್ತು. ಟ್ರೈನಿಗೆ ಹೋಗ್ಬೇಕಾಗಿತ್ತು, ಟ್ರೈನ್ ಮಿಸ್ ಆಯ್ತು, ಬಸ್ಸಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ನೋಡೋಣ, ನೆಕ್ಸ್ಟ್ ನಾವು ಎಲ್ಲೆಲ್ಲಿ ಸಿಗ್ತೀವಿ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ಸಿಗ್ತೀನಿ.
ನಾವು ಟ್ರೈನಿಗೆ ಹೋಗ್ಬೇಕಾಗಿತ್ತು, ಆದ್ರೆ ಟ್ರೈನಿಗೆ ಹೋಗಕ್ ಆಗ್ಲಿಲ್ಲ. ಜಾಲಹಳ್ಳಿ ಕ್ರಾಸ್ ಬಸ್ಸಿಗೆ ಹೊರಡೋಣ ಅಂತ ಬಂದಿದ್ದೀವಿ. ಟೈಮ್ ಬೆಳಿಗ್ಗೆ 10:30 ಆಗ್ತಾ ಇದೆ. ಬಸ್ಸಿಗೆ ನಾವು ಹೋಗ್ಬೇಕು. ಬಸ್ಗಳು ಬರ್ತಾ ಇದಾವೆ, ನೋಡೋಣ. ರಶ್ ಕಡಿಮೆ ಇದೆ ಅನ್ಸುತ್ತೆ. ಗುಡಿಯ ಮನಿಕೊಂಡಿದ್ದಾಳೆ ಅವ್ರ ಅಣ್ಣನ ಹತ್ರ, ಅಣ್ಣ ಎತ್ಕೊಂಡಿದ್ದಾನೆ. ಸೊ ಬಸ್ ಬಂತು, ನೆಕ್ಸ್ಟ್ ಸಿಗೋಣ. ನಾವು ಈಗ ದಾವಸ್ಪೇಟೆಯಲ್ಲಿ ಇದೀವಿ. ಬಸ್ ತುಂಬಾ ಖಾಲಿ ಖಾಲಿ ಬಸ್ ಇದೆ, ತುಂಬಾ ಖಾಲಿ ಬಸ್ ಇದೆ ನೋಡಿ. ನಮ್ಮ ಮನೆಯವರು ಒಂದ್ ಸೀಟ್ ಅಲ್ಲಿ ಕುಂತಿದ್ದಾರೆ, ನನ್ ಮಗ ಒಂದ್ ಸೀಟ್ ಅಲ್ಲಿ ಕುಂತಿದ್ದಾನೆ. ಸೊ ನಾವು ಹೋಗ್ತಾ ಇದ್ದೀವಿ. ದಾವಸ್ಪೇಟೆ ಈಗ ಬಿಟ್ಟಿದ್ವಿ. ದಾವಸ್ಪೇಟೆಯಿಂದ ಜಂಪಂಗ್ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತ ತೋರಿಸ್ತೀನಿ. ಓಕೆನಾ ಫ್ರೆಂಡ್ಸ್, ಬಸ್ ಹೋಗ್ತಾ ಇದೆ, ನೋಡ್ತಾ ಇರ್ಬೋದು. ನನಗೆ ರೋಡ್ ಸೈಡ್ ಅಲ್ಲಿ ಹೂಗಳು ಹಾಕಿರೋ ಹೂವ, ಕಲರ್ ಕಲರ್ ಹೂವಗಳು ನನಗೆ ತುಂಬಾ ಇಷ್ಟ ಆಗುತ್ತೆ, ತುಂಬಾನೇ ಖುಷಿ ಆಗುತ್ತೆ. ನಾನು ಈ ಹೂವ ನೋಡಕ್ಕೋಸ್ಕರ ನಿಮಗೆ ಈ ರೀತಿ ರೋಡ್ ಪಕ್ಕ ಹಾಕಿರುವಂತದ್ದು. ನಾವು ತುಮಕೂರಿಗೆ ಬಂದು ಇಳಿದಿದ್ದೀವಿ ಫ್ರೆಂಡ್ಸ್. ಇಳಿದ್ಬಿಟ್ಟು ಬಸ್ ಇಳಿದು ತುಮಕೂರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವ್ದೋ ಅಡ್ರೆಸ್ ಹೇಳಿದಾರೆ ನಮ್ಮ ಮಮ್ಮಿ ನಮ್ಮ ಮನೆಯವ್ರಿಗೆ, ಹಾಗಾಗಿ ಬಸ್ ಇಳಿದ್ಮೇಲೆ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಅದು ಎಲ್ಲಿಗೆ ಹೋಗ್ಬೇಕು ಅಂತ ನನಗೂ ಗೊತ್ತಿಲ್ಲ, ಬಟ್ ಹೋಗ್ತಾ ಇದೀವಿ. ಅಲ್ಲಿ ಹೋದ್ಮೇಲೆ ನಾನು ವಿಡಿಯೋ ಸ್ವಲ್ಪ ಮಾಡಕ್ ಆಗುತ್ತೆ ಇಲ್ಲ ಅಂತ ಗೊತ್ತಿಲ್ಲ, ಸಂದರ್ಭ ಅಂತದಿದೆ, ಸಮಯ ಸಂದರ್ಭ ಆತರ ಇಲ್ಲ, ವಿಡಿಯೋ ಹಿಡಿಯೋ ಅಂತ ಸಂದರ್ಭ ಇಲ್ಲ. ನಾನು ಹೋಗ್ತಾ ಇರೋ ಅಂತ ಜಾಗ ನೋಡೋಣ. ಇಲ್ಲಿ ನೋಡಿ, ಯಾರೋ ನಮ್ಮ ಮನೆಯವ್ರಿಗೆ ಅಡ್ಡ ಹಾಕೊಂಡ್ರು.
ಸೊ ಅವರಿಗೆ ದುಡ್ಡು ಕೊಟ್ಟು ಹೋಗ್ತಾ ಇದ್ದಾರೆ ನಮ್ಮ ಮನೆಯವರು. ಅವರು ನನ್ನನ್ನ ಕೇಳ್ತಾ ಇದ್ದಾರೆ, ಏನಕ್ಕೆ ನೀನು ವಿಡಿಯೋ ಮಾಡ್ತಾ ಇರೋದು ಅಂತ ಹೇಳಿ. ನಾನು ಸುಮ್ನೆ ನಮ್ಮ ಮನೆಯವ್ರಿಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ದೆ. ಸೊ ಫ್ರೆಂಡ್ಸ್, ಬನ್ನಿ ಹೋಗೋಣ. ಆದಷ್ಟು ನೋಡ್ತೀನಿ, ಆದ್ರೆ ಅಲ್ಲಿ ಇರುವಂತ ಸಂದರ್ಭದಲ್ಲಿ ನೋಡಿ, ಆದ್ರೆ ವಿಡಿಯೋ ಮಾಡ್ತೀನಿ. ನೆಕ್ಸ್ಟ್ ಸಿಗೋಣ ಫ್ರೆಂಡ್ಸ್.
ನಾವು ಅಲ್ಲಿಂದ ನಡ್ಕೊಂಡ್ಬಂದು ಅಲ್ಲಿ ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ನಮ್ಮ ಮಮ್ಮಿ ನಮಗೋಸ್ಕರ ವೇಟ್ ಮಾಡ್ತಾ ಇದ್ರು. ನಾವೆಲ್ಲರೂ ಸೇರಿ ಒಂದು ಆಟೋ ಮಾಡ್ಕೊಂಡು ಅಲ್ಲಿಂದ ಹೊರಟ್ದೆ. ಆಟೋಗೆ ಬಂದು 120 ರೂಪಾಯಿ ಹೇಳಿದ್ರು, ಆದರೆ ನಾವು 100 ರೂಪಾಯಿ ಕೊಟ್ಬಿಟ್ಟು ಹೋಗ್ತಾ ಇರೋದು. ರಾಜೀವ್ ಗಾಂಧಿ ನಗರ್ ಅಂತ ಆ ಜಾಗಕ್ಕೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರುವಂಥ ಜಾಗ ತುಮಕೂರಲ್ಲಿ ರಾಜೀವ್ ಗಾಂಧಿ ನಗರ್ ಜಾಗ ಹೋಗ್ತಾ ಇರೋದು. ನೋಡಿ, ಆಟೋಲ್ಲಿ ನಾವು ಹೋಗ್ತಾ ಇದ್ದೀವಿ. ಆದರೆ ನಮಗೆ ತುಂಬಾನೇ ನೋಡಿ ಫ್ರೆಂಡ್ಸ್, ನಾವು ಬಂದಿರುವಂಥ ಜಾಗ ನಮ್ಮ ಅಂಕಲ್ ಡೆತ್ ಆಗಿದ್ದಾರೆ. ನಮ್ಮ ಮಮ್ಮಿ ತಂಗಿ ಗಂಡ ಡೆತ್ ಆಗಿದ್ರು. ಅಲ್ಲಿಗೆ ಬಂದೆ. ಅಂದ್ರೆ ಅವರು ತುಂಬಾ ಚೆನ್ನಾಗಿದ್ರು, ಅವ್ರಿಗೇನು ಹುಷಾರಿರ್ಲಿಲ್ಲ ಅಂತ ಅಲ್ಲ. ಅವರಿಗೆ ನೋಡಿ ಕಣ ಅಂದ್ರೆ ರಾಗಿ ಹಾಕಿರ್ತಾರಲ್ವ, ಅಲ್ಲಿಗೆ ಹೋಗಿದ್ದಂತೆ. ಅಲ್ಲಿ ಚಳಿ ಜಾಸ್ತಿ ಆಗಿರೋದು, ಅವ್ರಿಗೆ ಲೋ BP ಆಗಿದೆ. ಸೊ ನಾನು ಹೇಳೋದಿಷ್ಟೇನೆ, ಯಾರೇ ಆಗ್ಲಿ ಸ್ವಲ್ಪ ಚಳಿಯಲ್ಲಿ ಓಡಾಡೋರು ಸ್ವಲ್ಪ ಆದಷ್ಟು ಬಚಾವಾಗಿ. ಇವರು ಚಳಿ ಜಾಸ್ತಿ ಆಗಿರತ್ತೆ, BP low ಆಗಿದೆ, ಹಾಸ್ಪಿಟ್ಲಲ್ಲಿ ಕರ್ಕೊಂಡು ಹೋದ್ರು ಕೂಡ ಡೆತ್ ಆಗಿದ್ದಾರೆ. ಅವ್ರಿಗೇನು ಕಾಯಿಲೆ ಇರ್ಲಿಲ್ಲ, ಏನಿಲ್ಲ, ತುಂಬಾ ಗಟ್ಟಿ ಮನುಷ್ಯ ಅವರು. ಆ ತರ ಇರೋರು ಈ ತರ ಆಗಿದ್ದಾರೆ. ಸೊ ತುಂಬಾನೇ ತುಂಬಾನೇ ಭಯಂಕರ ಇದೆ ಚಳಿ. ಹುಷಾರಾಗಿ ಎಲ್ಲರೂ ಅಷ್ಟೇನೆ ಹುಷಾರಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಜಾಗಕ್ಕೆ ನಾನು ಇವತ್ತು ಬಂದಿದ್ದ ಜಾಗ ಇದು, ನಮ್ಮ ಅಂಕಲ್ ನೋಡಕ್ಕೋಸ್ಕರ. ನಾನು ಅಲ್ಲಿ ಹತ್ರದಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂದರೆ ಅದು ಮಾಡುವಂಥ ಜಾಗನೂ ಅಲ್ಲ, ಆ ಸಂದರ್ಭನೂ ಅಲ್ಲ, ಮತ್ತು ನಮ್ಮ ಸಂಪ್ರದಾಯದ ಪ್ರಕಾರ ನಾವು ಆ ಥರ ಮಾಡೋ ಹಾಗೂ ಇಲ್ಲ. ನಾನು ತುಂಬ ದೂರದಿಂದ ಸ್ವಲ್ಪ ಹಿಡ್ದಿದ್ದೀನಿ. ಅಂದರೆ ಆಗಲೇ ನಮ್ಮ ಅಂಕಲ್ಗೆ ತಗೊಂಡು ಹೋಗಿದ್ರು, ಆವಾಗ ನಾನು ಈ ವಿಡಿಯೋ ಮಾಡಿರೋದು. ಸ್ವಲ್ಪ ದೂರದಿಂದ ತೋರಿಸಿದ್ದೀನಿ ಅಷ್ಟೇ ಫ್ರೆಂಡ್ಸ್. ಇಂಥ ಜಾಗಕ್ಕೆ ಬಂದಾಗ ನಾವು ವಿಡಿಯೋ ಮಾಡೋಕ್ಕಾಗಲ್ಲ ಯಾರೇ ಆಗಲಿ. ಹಾಗಾಗಿ ನಾನು ಸ್ವಲ್ಪ ದೂರದಿಂದ ನಿಮಗೆ ವಿಡಿಯೋ ಮಾಡಿ ಇಲ್ಲಿ ಇರುವಂಥ ಪರಿಸ್ಥಿತಿ ತಿಳಿಸ್ತಾ ಇದ್ದೀನಿ. ನಾವು ಮಣ್ಣು ಮುಗಿಸ್ಕೊಂಡು ಅಲ್ಲೇ ಮತ್ತೆ ರಿಟರ್ನ್ ಆದವು. ಅಲ್ಲಿದ್ದರೆ ಮತ್ತೆ 3 ದಿವಸ ಅಂದರೆ ಗುಡ್ಡೆ ಪೂಜೆ ಅಂತ ಹೇಳ್ತಾರಲ್ವ, ಅದು 3 ದಿವಸ ಇರಬೇಕಾಗುತ್ತೆ. ಹಾಗಾಗಿ ನಾವು ಆ ಜಾಗದಲ್ಲಿ ಇರಲಿಲ್ಲ. ಮಣ್ಣು ಮುಗ್ದಿದ ತಕ್ಷಣ ರಿಟರ್ನ್ ಆಗೋದು. 3 ಗಂಟೆಗೆಲ್ಲ ನಾವು ತುಮಕೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೋ. ಬಸ್ ಸ್ಟ್ಯಾಂಡಲ್ಲಿ ಬಂದು ಬಸ್ಸಿಗೆ ಬರೋಕ್ಕೆ ಅಂತ ಬಂದು ಆ ಶಾಸ್ತ್ರ ಇರುತ್ತೆ. ಮತ್ತು ನಾವು ಬರಬೇಕಾದ್ರೆ ಅಲ್ಲಿ ಇರುವಂಥ ಜನಕ್ಕೆ ಯಾರಿಗೂ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳೋದಿಲ್ಲ. ನಮ್ಮ ಕಡೆ ಇರುವಂಥ ಸಂಪ್ರದಾಯ ಇದು. ನಿಮ್ಮಲ್ಲೂ ಇದೇ ರೀತಿ ಏನಾದರೂ ಇದೆಯಾ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಮಣ್ಣಿಗೆ ಬಂದಿರೋರು ಯಾರು ಕೂಡ ನಾವು ಹೋಗ್ತಾ ಇದ್ದೀವಿ ಅಂತ ಹೇಳಿ ನಾವು ಬರೋದಿಲ್ಲ. ನಾವು 5:30ಗೆಲ್ಲ ಜಾಲಹಳ್ಳಿ ಕ್ರಾಸಿಗೆ ಬಂದು ಟ್ರಾಫಿಕ್ ಜಾಮ್ ಇತ್ತು, ಫುಲ್ಲು ಜಾಮ್ ಇತ್ತು.
ನೋಡ್ಕೊಂಡೆಲ್ಲ ಮನೆಗೆ ನಾವು ರೀಚ್ ಆದೋ. ಮನೆಗೆ ಬಂದು ಫ್ರೆಶ್ ಅಪ್ ಆಗಿ ಮತ್ತೆ ಅಡುಗೆ ಏನು ನಾನು ಮಾಡಲಿಲ್ಲ. ಅಡುಗೆ ಮಾಡುವಂಥ ಮನಸ್ಸು ನನಗಿರಲಿಲ್ಲ. ಮನೇಲಿ ಸ್ವಲ್ಪ ರೈಸ್ ಇತ್ತು, ಅಂದರೆ ನಾನು ಬಿರಿಯಾನಿ ಏನು ಮಾಡಿದೆ ಅದೇ ಒಂದು ಸ್ವಲ್ಪ ಇತ್ತು. ನನ್ನ ಮಗ ಮತ್ತು ನಮ್ಮ ಮನೆಯವರು ಅದೇ ತಿನ್ಕೊಂಡು ಬುಡಿಯಾಗಿ ಒಂದು ಸ್ವಲ್ಪ ಏನೋ ಮಾಡಿ ಹಿಂಗೆ ತಿನ್ನಿಸ್ದೆ. ತಿನ್ನಿಸ್ಬಿಟ್ಟು ಎಲ್ಲರೂ ಫ್ರೆಶ್ ಅಪ್ ಆಗಿ ನನಗೆ ಸಾಕಾಗಿತ್ತು, ನಾನು ಊಟ ಮಾಡಲಿಲ್ಲ. ಊಟ ಮಾಡ್ದಲೇ ನಾನು ಮನಿಕೊಂಡೆ. ಸರಿ, ಅದು ಇರಲಿ. ನಾನು ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಆದಷ್ಟು ಯಾರೇ ಆಗಲಿ, ದೊಡ್ಡವರಾಗಲಿ, ಮಕ್ಕಳಾಗಲಿ, ಒಂದು ಸ್ವಲ್ಪ ವಯಸ್ಸಾಗಿರೋರಾಗಲಿ, ಚಳಿಯಿಂದ ಸ್ವಲ್ಪ ಬಚಾವಾಗಿ. ತುಂಬಾ ಕೆಟ್ಟದಾಗಿ ಇದೆ ಥಂಡಿ, ಕೆಟ್ಟದಾಗಿ ಚಳಿ ಇದೆ. ಏನು ಬಿಡು, ಏನೂ ಆಗಲ್ಲ, 5 ನಿಮಿಷ 10 ನಿಮಿಷ ಅಂತ ಹೇಳೋದಾಗ್ಲಿ, ಮತ್ತೆ ಆಚೆ ಈಚೆ ಓಡಾಡೋದಾಗ್ಲಿ ಚಳೀಲಿ ಈ ಥರ ಮಾಡಬೇಡಿ, ನೆಗ್ಲೆಕ್ಟ್ ಮಾಡ್ಕೋಬೇಡಿ. ಆದಷ್ಟು ಎಲ್ಲರೂ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ, ಬಚಾವಾಗಿ. ತುಂಬಾನೇ ಕಷ್ಟ ಇದೆ ನೋಡಿ ನಮಗೆ. ನಮ್ಮ ಅಂಕಲ್ ತುಂಬ ಗಟ್ಟಿ ಮನುಷ್ಯ, ಅವ್ರು ಈ ರೀತಿ ಆಗಿರೋದು ನೋಡಿದ್ರೆ ತುಂಬಾನೇ ಭಯಂಕರ ಇದೆ ರೀ ಚಳಿ. ಅದು ತುಂಬಾನೇ ನಮಗೆ ಒಂಥರ ಮನಸ್ಸಿಗೆ ಆಘಾತ ಆಗೋ ಥರ ಆಗಿದೆ ಅವ್ರು ಆಗಿದ್ದ ಪರಿಸ್ಥಿತಿ ನೋಡಿ. ಇವತ್ತಿನ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ನೆಕ್ಸ್ಟ್ ಸಿಗೋಣ ಇನ್ನೊಂದು ವಿಡಿಯೋ ಮುಖಾಂತರ. ಅಲ್ಲಿವರೆಗೂ bye friends, thank you so much ನಮ್ಮ ವಿಡಿಯೋ ನೋಡಿದವ್ರಿಗೆಲ್ಲ.
Yeah.